ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ನಾನು ನಿಮ್ಮ Ramya_V_Naveen. ಇವತ್ತು ಬೆಳಿಗ್ಗೆಯಿಂದ ವ್ಲಾಗ್ನ ಶುರು ಮಾಡಿದ್ವಿ. ಈಗ ಟೈಮ್ ಬಂದು ಆಲ್ಮೋಸ್ಟ್ 9:43. ಆಲ್ಮೋಸ್ಟ್ ಏನಿಲ್ಲ, ಎಕ್ಸಾಕ್ಟಾಗಿ 9:43 ಆಲ್ಮೋಸ್ಟ್ ಏನಿಲ್ಲ.
ಎಕ್ಸಾಕ್ಟ್ ಆಗಿ
ಈಗ ನಾವು ಬ್ರೇಕ್ಫಾಸ್ಟ್ ಮಾಡಕ್ ಹೋಗ್ತಾ ಇದೀವಿ. ಏನ್ ಗೊತ್ತಾ, ನನ್ಗೆ ವಾರದಲ್ಲಿ ಒಂದಿನ ನನ್ಗೆ ಬ್ರೇಕ್ಫಾಸ್ಟ್ ಮಾಡೋದಕ್ಕೆ ರಜಾ ಕೊಟ್ಟಿದ್ದಾರೆ.
ರೆಸ್ಟ್
ಅವತ್ತು ನಾವು ಆಲ್ಮೋಸ್ಟ್ ಹೊರಗಡೆ ಹೋಟೆಲಲ್ಲೇನೆ ಏನಾದ್ರೂ ಡಿಫ್ರೆಂಟ್ ಡಿಫ್ರೆಂಟ್ ಬೇರೆ ಬೇರೆ ಹೋಟೆಲಲ್ಲಿ ಟ್ರೈ ಮಾಡೋಣ ಅಂತ ಅನ್ಕೊಂಡು, ಈ ವೆಜ್ಜಲ್ಲಿ ಏನ್ ಗೊತ್ತಾ, ಯಾವ ಹೋಟೆಲ್ಗೆ ಹೋಗಿ ತಿಂದ್ರು ಅಷ್ಟೊಂದು ಸ್ಯಾಟಿಸ್ಫ್ಯಾಕ್ಷನ್ ಸಿಗಲ್ಲ.
ಒನ್ ಟೈಮ್ ಅಷ್ಟೇ.
ಬಟ್ ಸ್ಟಿಲ್ ಇವತ್ತು ಸಂಡೇ ಅಂದ್ರೆ ಅವತ್ತು ಬ್ರೇಕ್ಫಾಸ್ಟ್ಗೆ ಎದ್ದೇಳೋದ್ ಲೇಟು, ಮಕ್ಕಳು ಅದು ಇದು ಅಂತ ಅನ್ಕೊಂಡು
ಎದ್ದೇಳೋದು ಲೇಟ್ ಏನು ಆಗಿಲ್ಲ.
ಬೇಗನೆ ಎದ್ವಿ. ನಾನು ನಿನ್ನೆ ವ್ಲಾಗ್ ಅಪ್ಲೋಡ್ ಮಾಡಿದ್ದೀನಿ ಅದು ಬ್ಯಾಂಗಲ್ಸ್ ಡೀಟೇಲ್ಸ್ಗೆ.
ನಾನು ಬೇಕಂತ.
ಬಟ್ ಒಂಥರ ಲೇಸಿನೆಸ್, ಒಂಥರ ಇದ್ ಮಾಡ್ಬೇಕು.
ಏನು ಯಾವುದೋ ಕಮಿಟ್ಮೆಂಟ್ಸ್ ಇಲ್ಲ, ಆಫೀಸ್ ಇಲ್ಲ, ಅದಿಲ್ಲ ಇದಿಲ್ಲ, ನಿಧಾನ ಆದ್ರೂ ನಡೆಯುತ್ತೆ ಅನ್ನೋ ಥರ.
ಸೊ ಮಾರ್ನಿಂಗ್ ನಂಗೆ ಪರ್ಮಿಷನ್ ಇದೆ. ಯೂಶಲಿ ನವೀನ್ಗೆ ಹೊರಗಡೆ ಹೋಟೆಲ್ ಫುಡ್ ಇಷ್ಟ ಆಗಲ್ಲ, ಹಾಗಾಗಿ ನಾನು ಮಧ್ಯದಲ್ಲೆಲ್ಲ ವೀಕ್ ಡೇಸ್ ಅಲ್ಲಿ ಸ್ಕಿಪ್ ಮಾಡೋದು ಆ ಥರದಕ್ಕೆಲ್ಲ ಚಾನ್ಸ್ ಕೊಡಲ್ಲ ನವೀನ್.
ಮುಂಚೆ ಎಲ್ಲ ಅಭ್ಯಾಸ ಆಗ್ತಿತ್ತು, ಈಗ ಇತ್ತೀಚೆಗೆ ಮನೆ ಊಟ ತಿಂದು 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 ಮನೆ ಊಟ ಇಷ್ಟ ಆಗುತ್ತೆ.
ನಂಗೂ ಅಷ್ಟೇ, ಮುಂಚೆ ಹೊರಗಡೆದು ತುಂಬಾ ಇಷ್ಟಪಡ್ತೆ,
ನಂಗೋಸ್ಕರ ಮಮ್ಮಿ.
ಇಲ್ಲಿ ಹೊರಗಡೆ ಊಟಗಳು ಅಷ್ಟು ಚೆನ್ನಾಗಿರಲ್ಲ.
ಆಯ್ತು
ಹೊರಗಡೆ ಊಟ ಅದರಲ್ಲೂ ವೆಜ್ ಅಂತೂ ನನ್ಗೆ ಹೋಗೋದೇ ಇಲ್ಲ.
ಇಷ್ಟನೇ ಆಗಲ್ಲ. ಸೊ ಸ್ಕಿಪ್ ಮಾಡಕ್ ಬಿಡಲ್ಲ. ಇವತ್ತು ಸಂಡೇ ಒಂದಿನ ಎಕ್ಸ್ಕ್ಯೂಸ್ ಕೊಡ್ತಾರೆ, ಹಾಗಾಗಿ ಇವತ್ತು ನಾವು ಬ್ರೇಕ್ಫಾಸ್ಟ್ ಹೋಟೆಲಲ್ಲಿ ಆಗುತ್ತೆ.
ಈಗ ಇಲ್ಲಿ
ಆರ್ಯನ್ ನೋಡಿದ್ರಲ್ಲ ನೆನ್ನೆ ಬ್ಲಾಗ್ ಅಲ್ಲಿ ಎಷ್ಟು ಕ್ವಾಟ್ಲೆ ಕೊಡ್ತಾನೆ ಅಂತ. 6 ಗಂಟೆಗೆ ಎದ್ದೇಳ್ದು ಎಲ್ಲಾದ್ರೂ ಕರ್ಕೊಂಡೋಗಿ, ನಾನು ಲೈಟಾಗಿ ತಿಂತೀನಿ. ಮಧ್ಯಾಹ್ನಕ್ಕೆ ಮಟನ್ ತಗೋಣ ಅಂತ ಅನ್ಕೊಂಡಿದೀವಿ, ಮಟನ್ ಸಾಂಬಾರ್ ಮಾಡೋಣ ಅಂತ. ನಾನು ಮಟನ್ ಬಿರಿಯಾನಿ ಮಾಡಿದ್ದೀನಿ.
ಮಟನ್ ಸಾಂಬಾರು.
ಮಟನ್ ಸಾಂಬಾರೆಲ್ಲ ಸ್ವಲ್ಪ ಕಡಿಮೆನೆ, ನಂಗೆ ಜಾಸ್ತಿ ಚಿಕನ್ ಇಷ್ಟ ಆಗ್ತಿತ್ತು, ಹಾಗಾಗಿ ಚಿಕನ್ ಅಲ್ಲೇ ಜಾಸ್ತಿ ಮಾಡ್ತಾ ಇದ್ದಿದ್ದು. ಬಟ್ ಇತ್ತೀಚೆಗೆ ಮಟನ್ ಇಷ್ಟ ಆಗ್ತಾ ಇದೆ. ಅದು ಗೊತ್ತಿಲ್ಲ, ಹೋಗ್ತಾ ಹೋಗ್ತಾ ಹೆಂಗ್ ಚೇಂಜ್. ನಾನ್ ವೆಜ್ಜೇ ತಿಂತಿರ್ಲಿಲ್ಲ ಅಂತೊಳಗೆ ಈಗ ನಾನ್ ವೆಜ್ ತಿಂತಾ ಇದ್ದೀನಿ. ಈಗ ಮಟನ್ ಇಷ್ಟ ಆಗ್ತಿದೆ. ಸೊ ಇವತ್ತು ಮಟನ್ ಸಾಂಬಾರ್ ಮಾಡೋಣ ಅಂದ್ರೆ ನಮ್ಮ ಅಮ್ಮನ ಹತ್ರ ಮಾಡಿಸ್ತೀನಿ. ನಾನು ರೆಸಿಪಿನ ನೋಡ್ಕೊಂತೀನಿ, ಮಟನ್ ಸಾಂಬಾರ್ ಯಾವ ತರ ಅಮ್ಮ ಮಾಡ್ತಾರೆ ಅಂತ. ಸಕ್ಕದಾಗಿ ಮಾಡ್ತಾರೆ ನಮ್ಮಮ್ಮ ಅಡುಗೆ ವಿಚಾರದಲ್ಲಂತೂ. ಚಿಕನ್ ಸಾಂಬಾರ್ ಇರ್ಬೋದು, ಮಟನ್ ಸಾಂಬಾರ್ ಇರ್ಬೋದು, ಬಿರಿಯಾನಿ ಇರ್ಬೋದು. ನಂಗೆ ಬಾಯಲ್ಲ ಆಲ್ರೆಡಿ ನೀರ್ ಬರ್ತಾ ಇದೆ.
ಮತ್ತೆಲ್ಲ.
ಇಲ್ಲ ಅಡುಗೆ ಚೆನ್ನಾಗಿ ಮಾಡ್ತಾರೆ ಇವರಮ್ಮ. ರಮ್ಯಾನೂ ಅಷ್ಟೇ, ಒಂದೇ ಟೈಮ್ ಅದನ್ನ ಮಾಡಲಿ ಅಥವಾ ಯಾರಾದ್ರು ಹೇಳ್ಕೊಟ್ಟಿದ್ದನ್ನ ಒಂದೇ ಸಲ ನೋಡ್ಕೊಂಡು ಮಾಡೋದಾಗ್ಲಿ ಅವಳು ಚೆನ್ನಾಗಿ ಮಾಡ್ತಾಳೆ. ಬಟ್ ಇಂಟ್ರೆಸ್ಟಿಂದ ಮಾಡಿದ್ರೆ ಚೆನ್ನಾಗಿ ಮಾಡ್ತಾಳೆ.
ಬಟ್ ನಂಗೆ ಅಷ್ಟೊಂದು ಇಂಟ್ರೆಸ್ಟ್ ಇಲ್ಲ ಫ್ರೆಂಡ್ಸ್,
ಪಪ್ಪ,
ಇಷ್ಟ.
ತುಂಬಾ. ಈಗ
ಪಪ್ಪ, ನೀನು ಹೆಲ್ಪ್ ಮಾಡ್ಕೋತೇನೆ ವಾಶ್ ವಾಶ್ ಕಟ್ಟೋದಕ್ಕೆ.
ಚಿನ್ನ, ಸೀಟ್ ಬೆಲ್ಟ್ ಹಾಕು ಚಿನ್ನ.
ಸೀಟ್ ಬೆಲ್ಟ್ ಹಾಕೊಳ್ಳೋದು ಮರ್ತೋಗ್ಬಿಟ್ಟಿದೆ.
ಸೀಟ್ ಬೆಲ್ಟ್ ನಿಂದೇ ಕಾರು, ನೀನೇ ಫೈನ್ ಕಟ್ಟೋದು, ನಮ್ದೇನು ಸಮಸ್ಯೆ ಇಲ್ಲ.
ಪಪ್ಪ,
ನೆನ್ಪಿಸ್ಬೇಕು ತಾನೆ, ನೀವು ಹಾಕೊಂಡಿದ ತಕ್ಷಣ ನಂಗೆ ಹೇಳ್ಬೇಕು ಸೀಟ್ ಬೆಲ್ಟ್ ಅಂತ.
ನನಗೇನು ಗೊತ್ತು, ನೀನು ನೆನಪಿಸ್ಕೋಬೇಕು ಅದನ್ನೆಲ್ಲ ಕೂತ್ಮೇಲೆ. ನಾನು ಇದೇನಪ್ಪ ಅಂತೀನಿ, ಒಂದು ಸಿಗ್ನಲ್ ಬೇರೆ ಪಾಸ್ ಮಾಡಿದ್ದೀವಿ ಈಗ,
ಪಪ್ಪ, ಇವತ್ತು
ಏನ್ ಕತೆನೋ
ಕ್ಯಾಮ್ರಾ ಬಿದ್ದಿರುತ್ತೆ, 500 ರೂಪಾಯಿ. ಹ್ಞೂ ಹ್ಞೂ
ಹೇಳ್ಬೇಕು ತಾನೆ. ನಾನು ವ್ಲಾಗ್ ಮಾಡೋದ್ರಲ್ಲಿ ಅದು ಇದ್ರಲ್ಲಿ ಬ್ಯುಸಿ ಇರ್ತೀನಿ.
ನಾನು ಸೀಟ್ ಬೆಲ್ಟ್ ಹಾಕಿದ್ದೀನಿ ಅಂದರೆ ನೀನು ಹಾಕೊಬೇಕು.
ನೀವ್ ಹಾಕೊಂಡಿದ ತಕ್ಷಣ ಚಿನ್ನ ಸೀಟ್ ಬೆಲ್ಟ್ ಹಾಕು ಚಿನ್ನ ಅಂತ ಈಗ ಹೇಳಿದ ಮಾತನ್ನ.
ಇದು ಹರೇ ಕೃಷ್ಣ ಅಂತ ಟೇಸ್ಟ್ ಮಾಡೋಣ ಇವತ್ತು. ಈ ಹರೇ ಕೃಷ್ಣ hotel pure veg restaurant, delicious and traditional South
ಇದು ಯಾವ್ದೋ ಹೊಸ ಹೋಟೆಲ್ ಕರ್ಕೊಂಡು ಹೋಗ್ತಾ ಇದಾರೆ, ನೋಡೋಣ.
ಕೂಕರಣ ಅನ್ಕಂಡೆ.
Indian, North Indian, Chinese tandoor chaat.
chat.
ಇವತ್ತು ಈ ಹೋಟೆಲ್ಗೆ ಬಂದಿದೀವಿ, ಹೆಂಗಿದೆಯೋ ಗೊತ್ತಿಲ್ಲ, ಫಸ್ಟ್ ಟೈಮ್ ನೋಡೋಣ ಯಾವ ತರ ಇರುತ್ತೆ ಅಂತ ಅಂದ್ಬಿಟ್ಟು. ಫುಡ್ ಟೇಸ್ಟ್
ಕೃಷ್ಣ ಕೃಷ್ಣ.
ಸಾಕು ಸಾಕು ಬಾ.
ಹರೇ ಕೃಷ್ಣ ಹೋಟೆಲಿಗೆ ಬಂದ್ವಿ. ಇಲ್ಲಿ ಬ್ರೇಕ್ಫಾಸ್ಟ್ ಎಲ್ಲ ಏನೇನಿದೆ ಹ್ಯಾಂಡ್ ವಾಶ್ ಮಾಡ್ಕೊಂಡು ಬಂದು ಬ್ರೇಕ್ಫಾಸ್ಟ್ ಏನಿದೆ ಎತ್ತ ಅಂತ ಕೇಳ್ತಾ ಇದ್ದೀವಿ. ನಮ್ಮ ಅಥರ್ವ ಆಲ್ರೆಡಿ ಮೆನು ಕಾರ್ಡ್ ಇಟ್ಕೊಂಡು ನೋಡ್ತಾ ಇದ್ದಾನೆ, ಈಗ ಏನು ಫುಡ್ ಆರ್ಡರ್ ಮಾಡ್ಲಾ ಅಂತ ಅಂದ್ಬಿಟ್ಟು. ಎಷ್ಟು ದೊಡ್ಡವರಾಗ್ಬಿಟ್ಟಿದ್ದಾನೆ ಅಂತ ಅಂದರೆ ನಾವು ಏನು ಮಾತಾಡ್ತೀವಿ ಅದಕ್ಕೆಲ್ಲ ಕೌಂಟರ್ ಕೊಡೋದು ಬೇರೆ ಕಲ್ತಿದ್ದಾನೆ ಅಥರ್ವ. ಈಗ ನಾವು ಹರಿಗೋವಿಂದಾಸ್ ಹೋಟೆಲ್ಗೆ ಶಿಫ್ಟ್ ಆಗ್ಬಿಟ್ವಿ. ಕತೆ ಏನಾಗಿದೆ ಅಂದರೆ, ಆ್ಯಕ್ಚುಲಿ Naveen ಅದನ್ನೇ ಕೇಳ್ತಾ ಇದ್ದಾರೆ, ನಾನು ಅದನ್ನೇ ಹೇಳ್ತಾ ಇದ್ದೀನಿ. ಬಟ್ ಹೋಟೆಲಲ್ಲಿ ತುಂಬಾ ಡಿಸ್ಟರ್ಬೆನ್ಸ್ ಇರೋದ್ರಿಂದ ನಿಮಗೆ ಕರೆಕ್ಟಾಗಿ ಕೇಳಿಸಲ್ಲ ಅಂದ್ಬಿಟ್ಟು ನಾನು ವಾಯ್ಸ್ ಓವರ್ನ ಕೊಡ್ತಾ ಇದ್ದೀನಿ. ಆ್ಯಕ್ಚುಲಿ ಆ ಹೋಟೆಲ್ಗೆ ಹೋದ್ವಿ, ಬಟ್ ಅಲ್ಲಿ ಬ್ರೇಕ್ಫಾಸ್ಟ್ ಕೇಳಿದ್ರೆ ಬರೀ ದೋಸೆ ಮಾತ್ರ ಇದೆ ಅಂದರು, ಬಿಸಿಬೇಳೆಬಾತ್ ಇದೆ ಅಂದರು. ಓಕೆ ತೊಗೊಂಡು ಬನ್ನಿ ಅಂತ ಹೇಳೋಷ್ಟ್ರಲ್ಲಿ ಇಲ್ಲ ಸರ್ ಖಾಲಿ ಆಗಿಬಿಟ್ಟಿದೆ ಅಂದರು. ನವೀನ್ಗಂತೂ ಫುಲ್ ಡಿಸಪಾಯಿಂಟ್ ಆಗಿಬಿಡ್ತು. ಮೊದಲೇ ದೋಸೆ ಇಡ್ಲಿ ಇಷ್ಟ ಆಗಲ್ಲ ಅವ್ರಿಗೆ, ಹೋಟೆಲ್ ಬಂದಾಗಲೇ ಇಡ್ಲಿ ಆ ಥರ ತೊಗೊಳೋದು. ಬಟ್ ಯಾಕೋ ಇವತ್ತು ಅವ್ರಿಗೆ ನಾನು ಆಗಲೇ ಹೇಳ್ದಾಗೆ ಇಬ್ರಿಗೂ ರೈಸ್ ಐಟಮ್ಸ್ ಏನಾದರೂ ತಿನ್ಬೇಕಂತ ಅನಿಸ್ತಾ ಇತ್ತು. ಸೊ ಇಲ್ಲಿಗೆ ಹೋಗೋಣ ಅಂತ ಅಂದ್ಬಿಟ್ಟು ಹರಿಗೋವಿಂದಾಸಿಗೆ ಬಂದ್ವಿ. ಈಗ ನಾನು ಖಾರ ಪೊಂಗಲ್ ನಂಗೆ ಇಷ್ಟ ಅಲ್ವಾ, ಅದನ್ನು ಆರ್ಡರ್ ಮಾಡಿದೆ ವಿತ್ ಉದ್ದಿನೊಡೆ. Naveen ಏನು ಮಾಡಿದ್ರು, ಚೌಚೌ ಬಾತ್ ಆರ್ಡರ್ ಮಾಡಿದ್ರು. ಇವತ್ತೇನೋ ಕೇಸರಿ ಬಾತ್ ಉಪ್ಪಿಟ್ಟು ತಿನ್ಬೇಕಂತ ಅನ್ಸ್ಬಿಟ್ಟೈತೆ ಅವ್ರಿಗೆ. ಸೊ ಅದನ್ನು ಆರ್ಡರ್ ಮಾಡಿದ್ರು, ಅದಕ್ಕೆ ವೆಯ್ಟ್ ಮಾಡ್ತಾಯಿದ್ವಿ. ನನ್ನ ಮಗನಿಗೆ ಅದರಲ್ಲಿ ತಿನ್ಸೋಣ ಅಂತ ಅಂದ್ಬಿಟ್ಟು ನಾನು ಏನೂ ಆರ್ಡರ್ ಮಾಡಲಿಲ್ಲ. ಅವ್ನು ಚಪಾತಿ ಚಪಾತಿ ಅಂತಾನೆ, ಯಾವಾಗಲೂ ಏನು ಚಪಾತಿ ಕೊಡ್ಸೋದು ಅವನಿಗೆ ಅಂದ್ಬಿಟ್ಟು ಅವನಿಗೆ ಪೊಂಗಲ್ ತಿನ್ಸೋಣ ಅಂತ ನಾನು ಸುಮ್ಮನಾದೆ. ಸೊ ಆರ್ಡರ್ ಮಾಡಿದ್ದೀವಿ, ಈಗ ವೆಯ್ಟ್ ಮಾಡ್ತಾಯಿದ್ವಿ. ಅದಿರುತ್ತಲ್ವ ನೋಡಿ, ಒಂದೊಂದು ಅಕ್ಕಿ ಕಾಳಲ್ಲೂ ಬರ್ದಿರುತ್ತೆ ಹೆಸರು ಅಂತ ಹೇಳ್ತಾರಲ್ಲ, ನಾವು ಅಲ್ಲೋಗಿ ಇವತ್ತು ಫುಡ್ ಟೇಸ್ಟ್ ಮಾಡೋಣ ಅಂದ್ಕೊಂಡ್ವಿ. ಬಟ್ ವಿಧಿ ಬೇರೆಯೇ ಇತ್ತು, ನಾವು ಹರಿಗೋವಿಂದಾಸ್ಗೆ ಬರಬೇಕಿತ್ತು. ಫುಡ್ ಚೆನ್ನಾಗಿರುತ್ತೆ, ಟೇಸ್ಟ್ ಇಲ್ಲಿ ಚೆನ್ನಾಗಿರುತ್ತೆ, ಲಿಟಲ್ ಬಿಟ್ ಕಾಸ್ಟ್ಲಿನೇ, ಬಟ್ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಸೊ ಈಗ ಪೊಂಗಲ್ ಆ್ಯಂಡ್ ಉದ್ದಿನವಡೆ ನಾನು ಮತ್ತು ಅಥರ್ವ ಇಬ್ಬರು ತಿಂತೀವಿ. Naveen ಉಪ್ಪಿಟ್ಟು ಮತ್ತು ಕೇಸರಿ ಬಾತ್ ತಿಂತಾ ಇದ್ದಾರೆ. ಸೊ ಬ್ರೇಕ್ಫಾಸ್ಟ್ ಆಯಿತು ಈಗ ನಮಗೆ.
ಸೊ ಫ್ರೆಂಡ್ಸ್, ಆ್ಯಕ್ಚುಲಿ ಏನಂತ ಅಂದರೆ ನಾವು ಬೆಳಿಗ್ಗೆ ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸ್ಕೊಂಡು ಒಂದು ಇನ್ಸಿಡೆಂಟ್ ಆಯಿತು. ಆ ಇನ್ಸಿಡೆಂಟ್ ಏನು ಅಂತ ನಾನು ಕಮ್ಮಿಂಗ್ ಡೇಸಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಅದಾದ್ಮೇಲೆ ನಾವು ಮನೆಗೆ ಬಂದ್ವಿ. ಮನೆಗೆ ಬಂದು ನಾನು ಆಲ್ರೆಡಿ ಶಿವುಗೆ ಹೇಳಿದ್ದೆ, ನಾವು ಬರೋದು ಸ್ವಲ್ಪ ಲೇಟ್ ಆಗುತ್ತೆ, ಮಟನ್ ತಂದ್ಬಿಡು ಅಂತ ಅಂದ್ಬಿಟ್ಟು. ಸೊ ಅವ್ನು ತಗೊಬಂದು ಇಟ್ಟಿದ್ದ. ಆಮೇಲೆ ನಮ್ಮಮ್ಮ ಚೆನ್ನಾಗಿ ಮಟನ್ ಸಾಂಬಾರು ಮಾಡಿದ್ರು. ಮಧ್ಯಾಹ್ನ ಊಟ ಮಾಡಿ ಎಲ್ಲ ರೆಸ್ಟ್ ಮಾಡಿದ್ವಿ. ಈಗ ಆ್ಯಕ್ಚುಲಿ ಲೈಟಿಂಗ್ಸ್ ನೋಡೋದಿಕ್ಕೆ ಹೋಗೋಣ ಅಂತ ಅಂದ್ಬಿಟ್ಟು ರೆಡಿ ಆಗಿದ್ದೀವಿ.
ಹಾಂ, ತೋರಿಸಿದ್ದೀನಿ ಬಿಡಪ್ಪ. ನನ್ನ ಮಗ ಏನೋ ಬರ್ದವನಂತೆ, ನೋಡ್ಬಿಡಿ, ಮಲ್ಟಿಪಲ್ ಮಾಡಿದ್ದಾನೆ. ಓಕೆ, thank you. ಹ್ಞೂ ಹ್ಞೂ
ಸೊ ಇದು ಆ್ಯಕ್ಚುಲಿ ನಾನಿವತ್ತು ಜೀನ್ಸ್ ಮತ್ತು ಈ ಶರ್ಟ್ ಹಾಕಿದ್ದೀನಿ. ಸೊ ಈಗ ನಮ್ಮ ಲೈಟಿಂಗ್ಸ್ ನೋಡೋದಕ್ಕೆ ಹೋಗೋಣ ಅಂತ ಅಂದ್ಬಿಟ್ಟು ರೆಡಿ ಆಗಿದ್ದೀವಿ. ಈಗ ನಾನು, ಅಥರ್ವ ಆ್ಯಂಡ್ Naveen ಮೂರು ಜನ ಹೋಗ್ತಾ ಇದ್ದೀವಿ. ಮಧ್ಯಾಹ್ನ ನಾನು ರೆಸಿಪಿ ಎಲ್ಲ ಶೇರ್ ಮಾಡ್ತೀನಿ ಅಂದಿದ್ದೆ, ಬಟ್ ಕಾರಣಾಂತರಗಳಿಂದ ಆಗಲಿಲ್ಲ, ಏನೇನೋ ಆಯಿತು. ಸೊ ಬನ್ನಿ ಈಗ ಮೈಸೂರು ಲೈಟಿಂಗ್ಸ್ ನೋಡ್ಕೊಂಡು ಬರೋಣ.
ಖಂಡಿತ. Let's move.
move.
ಮೈಸೂರು ದಸರಾ ಅಂತ ಅಂದಿದ ತಕ್ಷಣ ಮೊದಲು ನೆನಪಾಗೋದು ಜಂಬೂ ಸವಾರಿ, ಜೊತೆಗೆ ನಮ್ಮ ಮೈಸೂರಿನ ದೀಪಾಲಂಕಾರ, ಲೈಟಿಂಗ್ಸ್. ನಾವಂತೂ ನೋಡೋದಕ್ಕೆ ಬಂದೇ ಇರಲಿಲ್ಲ, ಯಾಕಂದರೆ ತುಂಬ ಕ್ರೌಡ್ ಇರುತ್ತೆ ಅಂತ ಅಂದ್ಬಿಟ್ಟು. ಬಟ್ ಏನು ಮಾಡೋದು, ಮಕ್ಳಿಗೆ ನೋಡ್ಸೋದಕ್ಕೆ ಒಂಥರ ಖುಷಿ, ಅವ್ರು ತುಂಬ ಎಂಜಾಯ್ ಮಾಡ್ತಾರೆ. ಅಥರ್ವನ್ನ ಕರ್ಕೊಂಡು ಹೋಗ್ಲೇ ಇಲ್ವಲ್ಲ ಅನ್ನೋ ಒಂದು ಗಿಲ್ಟ್ ನನಗೆ ಕಾಡ್ತಾ ಇತ್ತು. ಹಾಗಾಗಿ ಇವತ್ತು ಇಲ್ಲ ಒಂದು ರೌಂಡ್ ಹೋಗಿ ಬರೋಣ ಅಂತ ಕರ್ಕೊಂಡು ಬಂದ್ವಿ. ಟ್ರಾಫಿಕ್ ಅಂತೂ ಸಿಕ್ಕಾಪಟ್ಟೆ ಇತ್ತು. ಮೈಸೂರು ಸಿಟಿ ಎಂಟ್ರಿ ಆಗೋಷ್ಟರಲ್ಲಿ ತುಂಬ ಕಷ್ಟ ಆಯಿತು. ನೋಡಿ ಅಥರ್ವ ಎಷ್ಟು ಎಂಜಾಯ್ ಮಾಡ್ತಾ ಇದ್ದಾನೆ. ನನಗೆ ಬೇಕಾಗಿದ್ದು ಅವನಿಗೆ ಒಂದು ಖುಷಿ, ಅದಕ್ಕೋಸ್ಕರನೇ ಕರ್ಕೊಂಡು ಬಂದಿದ್ದು ಅವನನ್ನು. ಸೊ ನಮಗೆಲ್ಲ ಚಿಕ್ಕವರಿದ್ದಾಗ ತುಂಬ ಇಂಟ್ರೆಸ್ಟ್ ಇರ್ತಾಯಿತ್ತು. ಬಟ್ ದೊಡ್ಡವ್ರಾಗ್ತಾ ಆಗ್ತಾ ಅದನ್ನು ಜವಾಬ್ದಾರಿ ಅಂತಾರ ಏನಂತಾರ ಗೊತ್ತಿಲ್ಲ, ಬಟ್ ಅಷ್ಟೊಂದು ಆಸಕ್ತಿ ಇಲ್ಲ ಇವಾಗ. ಹೊರಗಡೆ ಹೋಗಿ ಸುತ್ತಾಡಬೇಕು, ಅದು ನೋಡಬೇಕು, ಇದು ನೋಡಬೇಕು. ಇವಾಗ ಏನಾಗ್ಬಿಟ್ಟಿದೆ ಅಂದರೆ ಟ್ರಾಫಿಕಲ್ಲಿ ಗಾಡಿ ಓಡಿಸ್ಕೊಂಡು ಹೋಗೋದಿದೆಯಲ್ಲ, ಓ ತುಂಬ ರಿಸ್ಕಿ ಅನಿಸುತ್ತೆ. ಬಟ್ ಮಕ್ಕಳು ಖುಷಿಗೋಸ್ಕರ ನಾನು ಹೋಗಲೇಬೇಕು ಅಂತ ಅಥರ್ವನ್ ಕರ್ಕೊಂಡು ಬಂದೆ. ಈಗ ಬಲೂನ್ಸ್ ಎಲ್ಲ ಇಟ್ಕೊಂಡು ಗೊತ್ತಲ್ಲ, ಒಂದು ಫೋಟೋ ತೊಗೊಳ್ತಿದ್ರೆ ಹೇಗೆ, ಫೋಟೋ ತೊಗೊಂಡೆ. ಅಥರ್ವ ಅಂತೂ ತುಂಬಾ ಎಂಜಾಯ್ ಮಾಡ್ತಾ ಇದ್ದ. ಬಟ್ ಟ್ರಾಫಿಕ್ ಅಂತೂ ಯಾವ ರೇಂಜಿಗಿತ್ತು ಅಂತಂದರೆ ಮೇ ಬಿ ಇವತ್ತು ಸ್ವಲ್ಪ ನಾಳೆಯಿಂದ ಕಡಿಮೆ ಆಗ್ಬೋದು. ಇವತ್ತು ವೀಕೆಂಡ್ ಇರೋದ್ರಿಂದ ತುಂಬಾ ಇತ್ತು. ಹೊರಗಡೆಯಿಂದ ಎಲ್ಲ ಬರ್ತಾರೆ, ಈಗ ದಸರಾ ಹಾಲಿಡೇಸ್ ಇರುತ್ತೆ. ಸೊ ಅವರೆಲ್ಲ ಒಂದಷ್ಟು ದಿನ ಆಗುತ್ತೆ, ರಿಟರ್ನ್ ಆದಾಗ ಸ್ವಲ್ಪ ಮೈಸೂರು ಖಾಲಿ ಆಗುತ್ತೆ, ಆವಾಗ ಹೋಗೋಣ ಅನ್ನೋ ಪ್ಲ್ಯಾನ್ ಇತ್ತು. ಬಟ್ ಲೈಟಿಂಗ್ಸ್ ಎಲ್ಲ ಇನ್ನು ಮುಗ್ದು ಬಿಟ್ಟರೆ ಒಂದು ಪರ್ಟಿಕ್ಯುಲರ್ ಆಗಿ ಇಷ್ಟು ದಿನ ತನಕ ಇರುತ್ತಲ್ವ, ನಂಗೆ ಎಕ್ಸಾಕ್ಟಾಗಿ ಗೊತ್ತಿಲ್ಲ ಯಾವ ಡೇಟ್ವರೆಗೆ ಇರುತ್ತೆ ಅಂತ ಅಂದ್ಬಿಟ್ಟು. ಬಟ್ ಮಕ್ಕಳಂತೂ ತುಂಬಾ ಎಂಜಾಯ್ ಮಾಡ್ತಾರೆ. ಮಕ್ಕಳು ಮಾತ್ರ ಅಲ್ಲ, ನಮಗೂ ಅಷ್ಟೇ ಖುಷಿ ಆಗ್ತಾ ಇರುತ್ತೆ ಲೈಟಿಂಗ್ಸ್ನೆಲ್ಲ ನೋಡ್ತಾ ಇದ್ರೆ, ನಮ್ಮ ಮೈಸೂರು ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ ಅಂದ್ಬಿಟ್ಟು. ಸೊ ಎಷ್ಟು ದೂರ ದೂರದಿಂದ ಎಲ್ಲ ಲೈಟಿಂಗ್ಸ್ನ ನೋಡೋದಕ್ಕೆ, ನಮ್ಮ ಮೈಸೂರು ದಸರಾನ ನೋಡೋದಕ್ಕೆ ಎಲ್ಲ ಬರ್ತಾರೆ. ಸೊ ನಾವು ಸ್ವಲ್ಪ ಸಮಯ ತೊಗೊಳ್ಳೋಣ, ಈ ಎಕ್ಸಿಬಿಷನ್ಗೆಲ್ಲ ಹೋಗೋದಕ್ಕೆ ಇನ್ನೂ ಟೈಮ್ ಇದೆ, ಮತ್ತು ಸ್ವಲ್ಪ ಕ್ರೌಡ್ ಕಡಿಮೆ ಆಗಲಿ. ಚಿಕ್ಕ ಚಿಕ್ಕ ಮಕ್ಕಳು ಇಟ್ಕೊಂಡು ಈಗ ಕಾಲು ತುಳಿತಕ್ಕೆ ಎಷ್ಟೋ ಜನ ಹಿಂಸೆ ಪಟ್ಟಿರೋದು ಉಂಟು. ಸೊ ಅದನ್ನೆಲ್ಲ ನೋಡಿಕೊಂಡು ನಾವು ಹೋಗ್ಬೇಕಲ್ವ. ಒಂಥರ ಚೆನ್ನಾಗಿತ್ತು, ಆ ಥರವೂ ಎಂಜಾಯ್ ಮಾಡ್ದೆ. ಇದು ನಮ್ಮ ಮೈಸೂರು ಅರಸು ರೋಡು. ಈ ಟ್ರಾಫಿಕಲ್ಲಿ ನಾವು ಅರಮನೆ ಹತ್ರ ಹೋಗಿ ಅಲ್ಲಿ ಇನ್ನೂ ಲೈಟಿಂಗ್ಸ್ ಎಲ್ಲ ಎಷ್ಟು ಚೆನ್ನಾಗಿತ್ತು, ಅಲ್ಲೆಲ್ಲ ಹೋಗೋದಕ್ಕಾಗಲಿಲ್ಲ. ನವೀನ್ ನಾಳೆ ಕರ್ಕೊಂಡು ಬರ್ತೀನಿ, ಈಗ ಬನ್ನಿ, ಇವತ್ತು ವೀಕೆಂಡ್ ಇರೋದ್ರಿಂದ ತುಂಬ ಟ್ರಾಫಿಕ್ ಇದೆ ಅಂತ ಅಂದ್ಕೊಂಡು ಸಮಾಧಾನ ಮಾಡಿಕೊಂಡು ಓಕೆ ಎಷ್ಟಾಗುತ್ತೆ ಅಷ್ಟು ಲೈಟಿಂಗ್ಸ್ ನೋಡ್ಕೊಂಡು ಒಂದು ರೌಂಡ್ ಬಂದ್ವಿ. ಚೆನ್ನಾಗಿತ್ತು. ಸೊ ಕಂಪ್ಲೀಟಾಗಿ ನೋಡೋದಕ್ಕಾಗಿಲ್ಲ, ಅದು ಸ್ವಲ್ಪ ಬೇಜಾರಾಯಿತು. ಏನೂ ಮಾಡೋಕ್ಕಾಗಲ್ಲ, ಈಗ ಇಷ್ಟು ಟ್ರಾಫಿಕ್ ಇದೆ. ಸೊ ನೀವಿನ್ನೂ ನಮ್ಮ ಮೈಸೂರಿಗೆ ಬಂದಿಲ್ವಾ, ಬನ್ನಿ, ವಿಸಿಟ್ ಮಾಡಿ, ಮೈಸೂರನ್ನ ಎಂಜಾಯ್ ಮಾಡಿ. ಎಕ್ಸಿಬಿಷನ್, ಆಹಾರ ಮೇಳ ಮತ್ತು ಫ್ಲವರ್ ಶೋ ಇದೆಲ್ಲ ತುಂಬಾ ಚೆನ್ನಾಗಿ ಇದೆ. ಆ್ಯಂಡ್ ಪ್ರತಿ ವರ್ಷ ವರ್ಷಕ್ಕೂ ಕೂಡ ತುಂಬ ಚೆನ್ನಾಗಿ ಮಾಡ್ತಾ ಇದ್ದಾರೆ ನಮ್ಮ ಮೈಸೂರಲ್ಲಿ ದಸರಾನ ಅಂತ ಹೇಳ್ಬೋದು. ಆ್ಯಂಡ್ ಎಸ್, ಇದಾಗಿತ್ತು. ಮತ್ತು ನಾನು ನಿಮ್ಗಾಗಲೇ ಹೇಳ್ದೆ ಇವತ್ತೊಂದು ಇನ್ಸಿಡೆಂಟ್ ಆಯಿತು, ಅದನ್ನು ಕಮಿಂಗ್ ಡೇಸಲ್ಲಿ ಹೇಳ್ತೀನಿ ಅಂತ. ಎಸ್, ಅದೊಂದು ಒಂಥರ ಅನ್ಎಕ್ಸ್ಪೆಕ್ಟೆಡ್ ಅಂತಲೇ ಹೇಳ್ಬೋದು.
ಯಾರ ತಲೆಯಲ್ಲೂ ಇರಲಿಲ್ಲ, ಯಾರ ಆಲೋಚನೆಯಲ್ಲೂ ಇರಲಿಲ್ಲ ಹೀಗೆಲ್ಲ ಆಗುತ್ತೆ ಅಂತ ಅಂದ್ಬಿಟ್ಟು. ಬಟ್ ಅದನ್ನು ಖಂಡಿತವಾಗ್ಲೂ ನಾನು ಕಮಿಂಗ್ ಡೇಸಲ್ಲಿ ಶೇರ್ ಮಾಡ್ತೀನಿ. ಸೊ ಇಲ್ಲಿಗೆ ಒಂದು ವ್ಲಾಗ್ನ ಎಂಡ್ ಮಾಡ್ತೀನಿ, ಮತ್ತೆ ಸಿಗ್ತೀನಿ. Thank you.